Hello everyone, welcome to Kashvija Kannada vlogs. ಈ ಲಾಗ್ ನ್ಯೂ ಇಯರ್ ಮೊದಲನೇ ದಿನದ ಲಾಗ್, ಜನವರಿ 1 ದಿನದ ಲಾಗ್ ಆಗಿರುತ್ತೆ. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹೊಸ ವರ್ಷ ಹೊಸ ಹರುಷನ ತರಲಿ ಅಂತ ಕೇಳ್ಕೊಳ್ತಾ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸ ವರ್ಷದ ದಿನ ನಮಗೆ ಲೀವ್ ಕೊಟ್ಟಿದ್ದರು ಆಫೀಸಲ್ಲಿ. ಸ್ಯಾಟರ್ಡೆ ನಮಗೆ ಹಾಫ್ ಡೇ ಇರುತ್ತಲ್ಲ, ಸೊ ಹಾಫ್ ಡೇನ ನಾವು ಫುಲ್ ಡೇ ಮಾಡಿಕೊಂಡು ನ್ಯೂ ಇಯರ್ ದಿನ ರಜಾ ತಗೊಂಡಿದ್ವಿ. ಅದು ಆಪ್ಷನ್ ಕೊಟ್ಟರು, ಸೊ ನಮಗೂ ಆಪ್ಷನ್ ಇಷ್ಟ ಆಯಿತು. ನ್ಯೂ ಇಯರ್ ದಿನ ಆರಾಮಾಗಿ ರಜಾ ತಗೊಂಡು ದೇವಸ್ಥಾನಕ್ಕೆಲ್ಲರೂ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲರೂ ಬಂದಿಲ್ಲ, ನನ್ನ ಕೊಲೀಗ್ಸು ಸ್ವಲ್ಪ ಜನ ಮಾತ್ರ ಬಂದ್ವಿ. ಯಾಕೆಂದರೆ ಅವ್ರದ್ದೇ ಆದಂಥ ಪ್ಲ್ಯಾನ್ಸ್ಗಳು ಕೆಲವ್ರಿಗಿರುತ್ತೆ, ಅದಕ್ಕೋಸ್ಕರ ಎಲ್ಲರೂ ಬಂದಿಲ್ಲ.
ಘಟಿಕಾಚಲದಿ ನಿಂತ ಘಟಿಕಾಚಲದಿ ನಿಂತ
ನಾವು ಹೊಸ ವರ್ಷದ ದಿನ ಹೋಗಿದ್ದ ದೇವಸ್ಥಾನ ಯಾವುದಂತಂದರೆ ಮಲ್ಲೇಶ್ವರಮಲ್ಲಿರೋ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಮೊದಲು ಬೇರೆ ಬೇರೆ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡ್ವಿ, ಆದರೆ ದೇವಸ್ಥಾನಕ್ಕೆ ಹೋಗೋದಿತ್ತು ಆ ಪ್ಲ್ಯಾನಿಂಗಲ್ಲಿ. ಏನು ಪ್ಲ್ಯಾನ್ ಅಂತ ಅಂದರೆ ಪಿಕ್ಚರ್ಗೆ ಹೋಗಿಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ, ಅದಾದಮೇಲೆ ಪಿಕ್ಚರ್ಗೆ ಹೋಗೋಣ ಅಂತ. ಸೊ ಪಿಕ್ಚರ್ಗೆ ತುಂಬ ಟಿಕೆಟ್ನ ಸರ್ಚ್ ಮಾಡಿದ್ವಿ. ನಮಗಾಗೋ ಟೈಮ್ಗೆ ಟಿಕೆಟು ಸಿಗಲಿಲ್ಲ. ಅದಕ್ಕೋಸ್ಕರ ಸರಿ ಬೇಡ, ಆರಾಮಾಗಿ ಒಂದೆರಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಹೋಗಿ ರೆಸ್ಟ್ ಮಾಡೋಣ, ಹೇಗಿದ್ರೂ ಸೆಂಟ್ರಲ್ ಅಲ್ವಾ ಸಿಕ್ಕಿರೋದು, ವೀಕ್ ಸೆಂಟ್ರಲ್ಲಿ, ಅದಕ್ಕೋಸ್ಕರ ಮನೆಗೆ ಹೋಗಿ ರೆಸ್ಟ್ ಮಾಡೋಣ ಸರಿ ಹೋಗುತ್ತೆ ಅಂತ ಹೇಳಿ ಮತ್ತು ಪಿಕ್ಚರ್ಗೆಲ್ಲ ಏನೂ ಹೋಗಲಿಲ್ಲ ಅವತ್ತು. ಫಸ್ಟ್ ಆ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ ಅಷ್ಟೇನೆ. ಇವಾಗ ದೇವಸ್ಥಾನದೊಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಇಲ್ಲ. ಅಕಸ್ಮಾತ್ ನಾವೇನಾದ್ರು ಒಳಗಡೆ ವೀಡಿಯೋನೋ ಫೋಟೋನೋ ತಗೊಂಡ್ರೆ ಫೋನ್ ಕಿತ್ಕೊಂಡ್ರೆ ಮತ್ತೆ ಕೊಡೋದಿಲ್ಲ. ಅದಕ್ಕೋಸ್ಕರ ಒಳಗಡೆ ನಾನು ಯಾವುದೇ ವೀಡಿಯೋ ಫೋಟೋ ಏನೂ ತಗೊಳ್ಳಿಲ್ಲ. ನಾವೇ ಅಂತಲ್ಲ, ಯಾರಾದರೂ ಅಷ್ಟೇನೆ ಅಲ್ಲಿ ವೀಡಿಯೋ ಕ್ಯಾಮ್ರಾ ಅಲೋ ಇಲ್ಲ. ಮತ್ತು ಅದಾದಮೇಲೆ ಸೊ ಪ್ರಸಾದ ಅಂತೇಳಿ ಮೊಸರನ್ನ ಕೊಡ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮೊಸರನ್ನ. ನಮಗಂತೂ ತುಂಬ ಇಷ್ಟ ಆಗುತ್ತೆ ದೇವಸ್ಥಾನಗಳಲ್ಲಿ ಪ್ರಸಾದ ಅಂತಂದರೆ. ಸೊ ಎಲ್ಲರೂ ಪ್ರಸಾದ ತಿನ್ಕೊಂಡು ಹಾಗೆಯೇ ಅಲ್ಲೇ ಏನು ಭಗವದ್ಗೀತೆ ಬುಕ್ ಕೊಡ್ತಾಯಿದ್ರು. ಅಂದರೆ ಫುಲ್ ಭಗವದ್ಗೀತೆ ಅಲ್ಲ ಅದು, ಸ್ವಲ್ಪ ಸಮ್ಮರಿ ಥರ ಅಷ್ಟೇನೆ, ಪೂರ್ತಿ ಭಗವದ್ಗೀತೆ ಇರೋದಿಲ್ಲ. ಬಟ್ ಓದಿದ್ರೆ ಚೆನ್ನಾಗಿರುತ್ತೆ. ನಾನು ಕೂಡ ಇನ್ನೂ ಓದಿಲ್ಲ, ಮನೆಗೆ ತೊಗೊಂಡು ಬಂದು ತುಂಬ ದಿನ ಆಗಿದೆ. ಅಂದರೆ ಓದಬೇಕು, ಏಕೆ ಅಂತಂದರೆ ಮನಸ್ಸು ಶಾಂತಿಯಾಗಿ ಕೂತ್ಕೊಂಡು ಆರಾಮಾಗಿ ಓದಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ದೇವಸ್ಥಾನದಿಂದ ತಗೊಬಂದು ಹಾಗೆಯೇ ದೇವ್ರ ಮನೇಲಿ ಎತ್ತಿಟ್ಟಿದ್ದೀನಿ ಅದು ಭಗವದ್ಗೀತೆ ಬುಕ್ಕನ್ನ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾವೇನು ಅಂದ್ಕೊಂಡ್ವಿ ಅಂದರೆ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ತುಂಬ ಜನ ಇರ್ತಾರೆ ದೇವಸ್ಥಾನದಲ್ಲಿ, ಎಷ್ಟೊತ್ತಾಗುತ್ತೋ ಏನೋ ಅಂತ ಅಂದ್ಕೊಂಡಿದ್ವಿ. ಆದರೆ ತುಂಬ ಟೈಮ್ ಆಗಲೇ ಇಲ್ಲ, ಬೇಗ ಬೇಗ ಮೂವ್ ಆಗ್ತಾಯಿದ್ರು ಎಲ್ಲರೂ. ಸೊ ನಮ್ಗೆ ಅಷ್ಟೊಂದು ಜನ ಇದ್ದಾರೆ ಅಂತಲೂ ಅನ್ನಿಸ್ಲಿಲ್ಲ. ಆದರೆ ದರ್ಶನ ಮುಗಿಸ್ಕೊಂಡು ಬರಬೇಕಾದ್ರೆ ತುಂಬ ಜನ ಇದ್ದರು. ಯಾಕೆಂತಂದರೆ ನಾವು ಹೋಗೋ ದಾರಿಲೇ ಲಾಡು ಕೊಡ್ತಾಯಿದ್ರು, ಹಾಗಾಗಿ ಸ್ವಲ್ಪ ಅಲ್ಲಿ ಕ್ರೌಡ್ ಇತ್ತು, ಜನ ಅಷ್ಟು ಸ್ವಲ್ಪ ಲೇಟ್ ಆಗ್ತಾಯಿತ್ತು ಮೂವ್ ಆಗೋವಂಥದ್ದು. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ, ಕಾಡು ಮಲ್ಲೇಶ್ವರ ಹತ್ರ ಇರೋ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಹತ್ರನೂ ತುಂಬ ಜನ ಇದ್ದರು. ಇಲ್ಲಿ ಫುಲ್ ಟ್ರಾಫಿಕ್ ಥರನೇ ಆಗಿಬಿಟ್ಟಿತ್ತು ಆ ರೋಡಲ್ಲಿ ಓಡಾಡೋದಕ್ಕೆ. ಅಷ್ಟೊಂದು ವೆಹಿಕಲ್ಸು ಮತ್ತು ಜನರು ಅಷ್ಟೊಂದು ಜನ ಇದ್ದರು. ದರ್ಶನಕ್ಕೆ ಹೋಗೋರು ಕೂಡ ಇನ್ನೂ ಹೋಗ್ತಾಯಿದ್ರು. ಆಮೇಲೆ 12ಗೆಲ್ಲ ಇಲ್ಲಿ ದೇವಸ್ಥಾನಗಳು ಕ್ಲೋಸ್ ಆಗಿಬಿಡುತ್ತೆ. ಅಷ್ಟರಲ್ಲಿ ದರ್ಶನ ಮಾಡೋಣ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಅದಕ್ಕೋಸ್ಕರ ತುಂಬ ಜನ ದರ್ಶನಕ್ಕೆ ಹೋಗ್ತಾಯಿದ್ರು. ನಾವು ಹೋಗಬೇಕಾದ್ರೂ ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಅಂದರೆ ತುಂಬ ಜನ ಇದ್ದರು ದರ್ಶನಕ್ಕೆ ಹೋಗ್ಬೇಕಾದ್ರೆ. ನಾವು ನಿಜ ದರ್ಶನ ಆಗುತ್ತಾ ಅಂತ ಕೂಡ ಅನ್ಕೋತಾ ಇದ್ವಿ ಒಂದು ಕಡೆ. ಮತ್ತು ಟೈಮ್ ಇತ್ತು ಇನ್ನೂ. ನಾವು ಅವಾಗ ದೇವಸ್ಥಾನಕ್ಕೆ ಹೋದಾಗ ಒಂದು 11:30 11:45 ಏನೋ ಆಗಿತ್ತು ಅಷ್ಟೇನೆ. ಸೊ ನಾವಿನ್ನೂ 1 ಗಂಟೆ ಹಾಗೆ ಮನೆಗೆ ಹೋದ್ರೂ ಓಕೆ, ರೆಸ್ಟ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ, ಇಷ್ಟು ದೂರ ಎಲ್ಲರ ಜೊತೆಗೆ ಬಂದಿದ್ದೀವಿ, ಇನ್ನೊಂದು ಸಲ ಬರ್ತೀವೋ ಇಲ್ವೋ ಗೊತ್ತಿಲ್ಲ, ಅದಕ್ಕೋಸ್ಕರ ದರ್ಶನ ಮಾಡಿಕೊಂಡೇ ಹೋಗೋಣ ಅಂಥೇಳಿ ಒಳಗಡೆ ಹೋದರೆ ಫುಲ್ಲು ರಶ್ಶು. 4ರಿಂದ 5 ಲೈನ್ ಇತ್ತಿಲ್ಲಿ ದರ್ಶನಕ್ಕೆ. ಇಷ್ಟೊಂದು ರಶ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂತಂದರೆ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ತುಂಬ ಈ ಥರ ರಶ್ ಇರಲಿಲ್ಲ, ಬೇಗ ದರ್ಶನ ಆಗೋಯಿತು. ಇಲ್ಲಿ ನಮಗೆ ಜನ ನೋಡಿದ ತಕ್ಷಣ ಎಷ್ಟೊಂದು ಜನ ಇದ್ದಾರೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಂತ ಅನ್ಕೋತಾ ಇದ್ವಿ, ಅಷ್ಟು ರಶ್ ಇದ್ರು ಇಲ್ಲಿ.
ಹಾಗೆಯೇ ನಾವು ದರ್ಶನಕ್ಕೆ ಹೋಗಬೇಕಾದ್ರೆ ಈ ವಿಗ್ರಹ ಮೂರ್ತಿನ ನೋಡಿದ್ದು. ಇದು ಉತ್ಸವ ಮಾಡ್ತಾರಲ್ಲ ಇಲ್ಲಿ ದೇವಸ್ಥಾನದ್ದೇನಾದರೂ ಉತ್ಸವ ಇದ್ದರೆ ದೇವ್ರದ್ದು, ಆವಾಗ ಯೂಸ್ ಮಾಡೋ ಅಂಥದ್ದು. ಸೊ ಅದನ್ನೆಲ್ಲ ಇದೇ ರೂಮ್ ಥರ ಇದೆ ಇಲ್ಲಿ, ಅಲ್ಲೇ ಇಟ್ಟಿದ್ರು ಎಲ್ಲನೂ. ಸೊ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇದಕ್ಕೆ ಉತ್ಸವ ಮಾಡಬೇಕಾದ್ರೆ ನೋಡಿದಾಗ ದೇವ್ರಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊತಾ ಇದ್ವಿ ನಾವು. ಮತ್ತು ಇವಾಗ ಪೂರ್ತಿ 5 ಲೈನ್ನ ನಾವು ಮುಗಿಸ್ಕೊಂಡು ದಾಟ್ಕೊಂಡು ಗರ್ಭಗುಡಿ ಹತ್ರ ಇನ್ನೇನು ರೀಚ್ ಆಗ್ತಾಯಿದ್ದೀವಿ. ದೇವ್ರನ್ನ ಇದೇ ಥರ ನಾವು ಕಾದು ಕಾದು ನೋಡಬೇಕು ಅಂತ ಹಿರಿಯರು ಹೇಳ್ತಾರೆ. ಆವಾಗಲೇ ಏನೋ ಒಂಥರ ಮನಸ್ಸಿಗೆ ತೃಪ್ತಿ, ನೆಮ್ಮದಿ ಅಂತ. ಸೊ ನಮಗೂ ಅದೇ ಥರ ಖುಷಿ ಆಗ್ತಾಯಿತ್ತು, ಇನ್ನೇನು ಹತ್ರ ಹೋದ್ವಿ ಗರ್ಭಗುಡಿ ಹತ್ರ ಅಂತ. ಅದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾವು ಹೋಟೆಲ್ ಹತ್ರ ಬಂದ್ವಿ, ಏನಾದ್ರು ತಿನ್ಕೊಂಡು ಹೋಗೋಣ ಸ್ವಲ್ಪ ಸ್ನ್ಯಾಕ್ಸ್ ಥರ ಅಂತ. ಆದರೆ ಇಲ್ಲೆಲ್ಲ ಇನ್ನೂ ಚಾಟ್ಸ್ ಎಲ್ಲ ರೆಡಿ ಆಗಿರಲಿಲ್ಲ. ಅದಕ್ಕೋಸ್ಕರ ನಾವು ಉದ್ದಿನ ವಡೆ ಮತ್ತು ಸಾಂಬಾರು ಅದ್ರ ಜೊತೆ ತಗೊಂಡು ಅದನ್ನೇ ತಿನ್ಕೊಂಡು ಹೋಗೋಣ ಅಂತ ಕೂಡ ಅಂದ್ಕೊಂಡು ಸಾಂಬಾರು ಮತ್ತು ಉದ್ದಿನ ವಡೆ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಸಾಂಬಾರು ಸ್ವಲ್ಪ ಸ್ವೀಟ್ ಅನ್ನಿಸ್ತಾ ಇತ್ತು, ಆದರೆ ಚೆನ್ನಾಗಿತ್ತು ತಿನ್ನೋದಕ್ಕೆ. ಎಲ್ಲರೂ ಕೂಡ ಉದ್ದಿನ ವಡೆನೇ ತೊಗೊಂಡ್ವಿ, ಯಾಕಂದರೆ ಬರ್ತಾನೆ ಊಟ ಮಾಡಿಕೊಂಡು ಬಂದಿದ್ವಿ ನಾಷ್ಟನ. ಅದಕ್ಕೋಸ್ಕರ ಯಾರೂ ಏನು ಬೇರೆ ಬ್ರೇಕ್ಫಾಸ್ಟ್ ಥರ ಏನೂ ತೊಗೊಳ್ಳಿಲ್ಲ, ಊಟನೂ ತೊಗೊಳ್ಳಿಲ್ಲ. ಸೊ ಉದ್ದಿನ ವಡೆನೇ ತಗೊಂಡು ತಿನ್ಕೊಂಡು ಮನೆ ಕಡೆ ಹೊರಡೋಣ ಅಂತ ತೊಗೊಂಡ್ವಿ. ಸೊ ಗೈಸ್, ಇದಿಷ್ಟು ನನ್ನ ಹೊಸ ವರ್ಷದ ಮೊದಲ ದಿನದ ಲಾಗು. ಸೊ ಎಲ್ಲರೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ. ಹಾಗೆ ನೀವು ಕೂಡ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಕೂಡ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. Thank you to all, thank you so much. ಹೀಗೆ ನನ್ನ ವ್ಲಾಗ್ನ ನೋಡ್ತಾಯಿರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you to all, thank you so much.